ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಸಾಮಾನ್ಯವಾಗಿ ಭಕ್ತಿ ಅಂದರೆ ಪ್ರೇಮ, ಪರಮ ಪ್ರೇಮಕ್ಕೆ ಭಕ್ತಿ ಅಂತ ಕರೀತಾರೆ. ನಾವೆಲ್ಲರೂ ನಮ್ಮನ್ನ ಅತಿಯಾಗಿ ಪ್ರೀತಿಸ್ತೇವೆ. ನಮ್ಮ ಮನೆಯ, ನಮ್ಮ ಕುಟುಂಬದ ಸದಸ್ಯರಿಗಿಂತಲೂ ನಾವು ನಮ್ಮನ್ನ ಅತಿಯಾಗಿ ಪ್ರೀತಿಸ್ತೇವೆ. ಯಾವ ರೀತಿಯಲ್ಲಿ ನಾವು ನಮ್ಮನ್ನ ಪ್ರೀತಿಸ್ತೇವೆ, ಅದೇ ಒಂದು ಪ್ರೀತಿಯನ್ನ ದೇವರಲ್ಲಿಟ್ಟರೆ ಅದು ಭಕ್ತಿ ಎನಿಸ್ಕೊಳ್ತಾರೆ. ಭಕ್ತಿಯ ಮಾರ್ಗ ಅತ್ಯಂತ ಸರಳವಾಗಿರುವಂತಹ ಮಾರ್ಗ, ಅಷ್ಟೇ ಕಠಿಣವಾಗಿರುವಂತಹದ್ದು. ಯಾಕಂದ್ರೆ ಬಸವಣ್ಣವ್ರು ಹೇಳ್ತಾರೆ, ಭಕ್ತಿ ಎಂಬುದು ಮಾಡಲು ಬಾರದು, ಗರಗಸದಂತೆ ಹೋಗುತ್ತಾ ಕೊಯ್ಯುವುದು, ಬರುತ್ತಾ ಕೊಯ್ಯುವುದು ಅಂತ. ಆದರೆ ಜನಸಾಮಾನ್ಯರಿಗೆ ಅತ್ಯಂತ ಸುಲಭ ಸಾಧ್ಯವಾಗುವಂತಹ ಮಾರ್ಗ ಅಂದ್ರೆ ಅದು ಭಕ್ತಿ ಮಾರ್ಗ. ಇನ್ನೂ ಅನೇಕ ಮಾರ್ಗಗಳದಾವ. ಆ ಮಾರ್ಗಗಳಿಗಿಂತಲೂ ಅತ್ಯಂತ ಸುಲಭವಾಗಿರುವಂತಹ ಮಾರ್ಗ ಯಾವುದು ಅಂದ್ರೆ ಭಕ್ತಿ ಮಾರ್ಗ. ಭಗವಂತನನ್ನ ಅತ್ಯಂತವಾಗಿ ಪ್ರೀತಿಸುವಂತಹದ್ದು, ಅಂದ್ರೆ ಸಂಪೂರ್ಣ ಭಗವಂತನಿಗೆ ಶರಣಾಗತ ಆಗೋದು, ಇದು ಭಕ್ತಿ. ಬಸವಣ್ಣನವರ ಅನೇಕ ವಚನಗಳಲ್ಲಿ ತಮ್ಮ ಸಂಪೂರ್ಣ ಶರಣಾಗತಿಯನ್ನು ಅವ್ರು ಮಾಡಿಕೊಂಡಿರುವುದನ್ನು ನಾವೆಲ್ಲ ನೋಡ್ತೀವಿ. ಅದಕ್ಕೇ ಬಸವಣ್ಣನವರಿಗೆ ಭಕ್ತಿ ಭಂಡಾರಿ ಅಂತ ನಾವು ಕರಿತೀವಿ. ಯಾವ ಮನುಷ್ಯ ಭಗವಂತನಿಗೆ ತನ್ನನ್ನು ಸಂಪೂರ್ಣವಾಗಿ ಸಮರ್ಪಿಸಿಕೊಳ್ತಾನೆ, ಏನೇ ಮಾಡಿದ್ರು ಕೂಡ ಅದು ಭಗವಂತನದು ಅನ್ನುವಂಥ ಒಂದು ಭಾವದಿಂದ ಬದುಕ್ತಾನೆ, ಅಂಥ ಮನುಷ್ಯ ಭಕ್ತಿ ಮಾರ್ಗಿಯಾಗಿರ್ತಾನೆ. ಅಂಥ ಮನುಷ್ಯನಿಗೆ ಮೋಕ್ಷ ಸಿಗ್ತದೆ, ಮುಕ್ತಿ ಸಿಗ್ತದೆ. ಮುಕ್ತಿ ಅಂದ್ರೆ ಏನು? ಸತ್ತ ಮೇಲೆ ದೊರೆಯುವಂತಹದ್ದು ಏನು ಅಲ್ಲ ಅದು. ನಾವು ಇರುವಾಗಲೇ ಸಂತೋಷದಿಂದ, ನೆಮ್ಮದಿಯಿಂದ, ಸಂತೃಪ್ತಿಯಿಂದ ಬದುಕೋದು, ದುಃಖಗಳಿಂದ ಬಿಡುಗಡೆಯನ್ನು ಹೊಂದೋದು, ಅದು ಮುಕ್ತಿ. ಅಂತ ಒಂದು ಮುಕ್ತಿ ಮನುಷ್ಯನಿಗೆ ಭಕ್ತಿಯಿಂದ ಮಾತ್ರ ಸಾಧ್ಯ. ಯಾವ ಮನುಷ್ಯ ತನ್ನನ್ನು ಭಗವಂತನಿಗೆ ಸಂಪೂರ್ಣವಾಗಿ ಸಮರ್ಪಿಸಿಕೊಳ್ತಾನೆ, ಅಂಥ ಮನುಷ್ಯ ಭವಬಂಧನದಿಂದ, ಹುಟ್ಟು ಸಾವು ಅನ್ನುವಂಥ ಚಕ್ರದಿಂದ ಅಥವಾ ಲೋಕದಲ್ಲಿ ಅವನಿಗೆ ಉಂಟಾಗುವಂತಹ ಅನೇಕ ದುಃಖಗಳಿಂದ ಮನುಷ್ಯ ಬಿಡುಗಡೆ ಹೊಂದ್ತಾನೆ. ಇದು ಭಕ್ತಿ ಮಾರ್ಗ ಮತ್ತು ಭಕ್ತಿಯ ಮೂಲಕ ಮುಕ್ತಿಯನ್ನ ಪಡೆಯುವಂತಹ ಒಂದು ಪರಿ. ಇದು ಬಹಳ ಮುಖ್ಯವಾಗಿರುವಂಥದ್ದು.